ರಾಜ್ಯದಲ್ಲಿ 1 ಕೋಟಿಗೂ ಅಧಿಕವಿರುವ ಮುಸ್ಲಿಂ ಸಮುದಾಯ ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಉದ್ಯೋಗ ರಂಗದಲ್ಲಿ ಹಿಂದುಳಿದಿದ್ದು, ಸರ್ಕಾರ ಸಮುದಾಯದ ಕಲ್ಯಾಣಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ಮುಸ್ಲಿಂ ಯೂನಿಟಿ ರಾಜ್ಯಾಧ್ಯಕ್ಷ ಜಬ್ಬರ್ ಕಲಬುರಗಿ ಒತ್ತಾಯಿಸಿದ್ದಾರೆ. ಮುಸ್ಲಿಂ ಸಮುದಾಯ ಬಡತನ, ನಿರುದ್ಯೋಗ ಹಾಗೂ ಅನಕ್ಷರತೆಯಿಂದ ನಲುಗುತ್ತಿದೆ. ಕೇವಲ ಓಟ್ ಬ್ಯಾಂಕಿಗಾಗಿ ಮಾತ್ರ ಸಮುದಾಯವನ್ನು ಬಳಸಿಕೊಳ್ಳಲಾಗುತ್ತಿದೆ. ಅಧಿಕಾರಕ್ಕೇರಿದ ನಂತರ ಸರ್ಕಾರಗಳು ನೀಡಿದ ಭರವಸೆ, ನಂಬಿಕೆ, ವಿಶ್ವಾಸವನ್ನು ಮರೆತಿವೆ ಎಂದು ಜಬ್ಬರ್ ಅಸಮಾಧಾನ ವ್ಯಕ್ತಪಡಿಸಿದರು. ಸರ್ಕಾರ 2B ಮೀಸಲಾತಿಯನ್ನು ಮುಂದುವರಿಸಬೇಕೆಂದು ಒತ್ತಾಯಿಸಿದರು.
ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಸಮಾಜ ಒಂದಾಗಬೇಕು. ನಮ್ಮಲ್ಲಿ ಇರ್ತಕ್ಕಂಥ ವಿವಿಧ ಪಂಗಡಗಳ ಜನರು ಒಂದೇ ವೇದಿಕೆ ಮೇಲೆ ಕಾಣಿಸ್ಕೋಬೇಕು. ನಾವೆಲ್ಲ ಗಟ್ಟಿಯಾಗಿ ಇವತ್ತು ಧ್ವನಿ ಎತ್ತಿದರೆ ಸರ್ಕಾರಗಳು ಕೂಡ ನಮ್ಮ ಧ್ವನಿಗೆ ಮಹತ್ವ ಕೊಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಇವತ್ತು ರಾಜ್ಯವನ್ನು ಸುತ್ತಾ ಇದ್ದೇವೆ. ಕರ್ನಾಟಕ ಮುಸ್ಲಿಂ ಯೂನಿಟಿ, ಬಹಳಷ್ಟು ಸಂಘಟನೆಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಮರ ಪರ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು 2022ರಲ್ಲಿ ಜೂನ್ ತಿಂಗಳಲ್ಲಿ ಒಂದು ಅತಿ ದೊಡ್ಡ ಕಾರ್ಯಕ್ರಮವನ್ನ ಬಾಗಲಕೋಟೆ ಜಿಲ್ಲೆಯ ಕಂಠಿ ರೆಸಾರ್ಟ್, ಇಂಥದ್ದೇ ಒಂದು ದೊಡ್ಡ ರೆಸಾರ್ಟ್ ಇದೆ ನಮ್ಮಲ್ಲಿ, ಕಂಠಿ ರೆಸಾರ್ಟ್ ಅಂತ ಹೇಳಿ, ಅಲ್ಲಿ ಒಂದು ದೊಡ್ಡ ಸಭೆಯನ್ನ ಮಾಡಿದ್ವಿ. ಇಡೀ ರಾಜ್ಯದ ಇತಿಹಾಸದಲ್ಲಿ ಅವತ್ತಿನ ದಿನ ನಮ್ಮ ರಾಜ್ಯದ ಬಹುತೇಕ ಉಲೇಮಾಗಳನ್ನ ನಾವು ಅಲ್ಲಿಗೆ ಕರೆಸಿದ್ವಿ. ಎಲ್ಲ ಮಸ್ಲಕ್ಕಿನ ಉಲೇಮಾಗಳು ಆ ಒಂದು ಸಭೆಯಲ್ಲಿ ಭಾಗವಹಿಸಿದ್ದು. ಅದರಲ್ಲಿ ನಮ್ಮ ಇಫ್ತಿಯಾರ್ ಕಾಶ್ಮಿ ಅವರಾಗಿರ್ಬೋದು, ಮೌಲಾನಾ ತನ್ವೀರ್ ಹಾಶ್ಮಿ ಅವರಿದ್ದರು, ಮೌಲಾನಾ ಜೈನುಲ್ ಆಬಿದೀನ್ ರವರು. ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಸಾಕಷ್ಟು ಅನ್ಯಾಯವಾದರೂ ಕೂಡ ನಮ್ಮ ಮತಗಳನ್ನ ಪಡ್ಕೊಂಡು ಇವತ್ತು ನಮ್ಮನ್ನ ಆಳ್ಲಿಕ್ಕೆ ಏನು ನಮ್ಮ ಜನಪ್ರತಿನಿಧಿಗಳು ಕೂತಿದ್ದಾರೆ, ಅವರು ಮುಸ್ಲಿಮರ ಪರ ಧ್ವನಿ ಎತ್ತುವಂತ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ನೋವು ನಮಗೆ ಕಾಡ್ತಾ ಇದೆ. ಈ ರಾಜ್ಯದಲ್ಲಿ ಬಿಜೆಪಿಯಲ್ಲಿ ಅಧಿಕಾರ ಇರುವಂತಹ ಸಂದರ್ಭದಲ್ಲಿ ನಮ್ಮ ಜನಾಂಗಕ್ಕೆ ಇರ್ತಕ್ಕಂಥ 2B ಮೀಸಲಾತಿಯನ್ನ ರದ್ದು ಮಾಡಿ ಹೋಗ್ಬಿಟ್ರು ಬಿಜೆಪಿ. ಆ 2B ಮೀಸಲಾತಿಯನ್ನ ತಗೋಬೇಕು ಅನ್ನುವಂತ ಏಕೈಕ ಉದ್ದೇಶದಿಂದ ಕರ್ನಾಟಕ ಮುಸ್ಲಿಂ ಯೂನಿಟಿಯನ್ನ ನಾವು ಹುಟ್ಟುಹಾಕಿದ್ವಿ. ಯಾಕಂದ್ರೆ ಧ್ವನಿ ಆ 2B ಮೀಸಲಾತಿ ಬಗ್ಗೆ ಯಾರು ಕೇಳಕ್ಕೇ ತಯಾರಿಲ್ಲ ನಮ್ಮ ರಾಜ್ಯದಲ್ಲಿ. ಮುಸ್ಲಿಂ ಸಂಘಟನೆಗಳಾಗಿರ್ಬೋದು, ಮುಸ್ಲಿಂ ಜನಪ್ರತಿನಿಧಿಗಳಾಗಿರ್ಬೋದು, ಮುಸ್ಲಿಂ ಮುಖಂಡರಾಗಿರ್ಬೋದು, ಉಲೇಮಗಳಾಗಿರ್ಬೋದು. ಓಟ್ ಹಾಕ್ಲಿಕ್ಕೆ ಎಲ್ಲರೂ ಹೇಳಿದ್ರು, ಕಾಂಗ್ರೆಸ್ ಓಟ್ ಹಾಕ್ರಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ 24 ಗಂಟೆಯಲ್ಲಿ 2B ಮೀಸಲಾತಿಯನ್ನ ನಾವು ಹೊಳ್ಳಿ ಕೊಡ್ತೀವಿ ಅಂತ ಹೇಳಿ ಕಾಂಗ್ರೆಸ್ನವರು ಹೇಳಿದ್ರು. ಅದನ್ನು ನಮ್ಮ ಉಲೇಮಾಗಳು ಕೇಳಿದ್ರು, ನಮ್ಮ ಹಿರಿಯರು ಕೇಳಿದ್ರು, ನಮ್ಮ ಯುವ ಜನಾಂಗ ಕೇಳ್ತು. ನಾವು ಮನಿ ಮನಿಗೆ, ಓಣಿ ಓಣಿಗೆ, ಒಂದೊಂದು ಮೊಹಲ್ಲಾಕ್ಕೆ, ಒಂದೊಂದು ಮಸೀದಿಯಲ್ಲಿ ಐಲಾನ್ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದ್ವಿ. ಇವತ್ತು 2 ವರ್ಷ ಆಯಿತು.
2B ಮೀಸಲಾತಿಯ ಬಗ್ಗೆ ಧ್ವನಿ ಕೂಡ ಎತ್ತಾ ಇಲ್ಲ. ಕೇಳಿದ್ರೆ ನಮ್ಗೆ ಸುಪ್ರೀಂ ಕೋರ್ಟಿನ ದಾರಿ ತೋರಿಸ್ತಾರೆ. ಇಲ್ಲ, ಆ ಒಂದು ಸಮಸ್ಯೆ ಸುಪ್ರೀಂ ಕೋರ್ಟ್ನಲ್ಲಿದೆ, ನೀವು ಸುಪ್ರೀಂ ಕೋರ್ಟಿನಲ್ಲಿ ಆಗುವಂತ ನಿರ್ಧಾರಕ್ಕೆ ಬದ್ಧರಾಗಬೇಕು. ಹೌದು ಸ್ವಾಮಿ.
ಕರ್ನಾಟಕ ಮುಸ್ಲಿಂ ಯೂನಿಟಿ ಗೌರವ ಅಧ್ಯಕ್ಷ ಜಿಎ ಬಾವಾ ಮಾತನಾಡಿ, ದೇಶಾದ್ಯಂತ ಮುಸ್ಲಿಂ ಸಮುದಾಯ ಶೋಷಣೆಗೆ ಒಳಗಾಗುತ್ತಿದೆ ಎಂದು ಆರೋಪಿಸಿದರು. ಮುಸಲ್ಮಾನರ ಮೀಸಲಾತಿಯನ್ನು ಬಿಜೆಪಿ ಸರ್ಕಾರ ರದ್ದುಗೊಳಿಸಿತ್ತು. ಆದರೆ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಸರ್ಕಾರ 2B ಮೀಸಲಾತಿ ಬಗ್ಗೆ ಜಾಣ ಮೌನ ವಹಿಸಿದೆ. ಇವರಿಗೂ ಬಿಜೆಪಿಯವರಿಗೂ ವ್ಯತ್ಯಾಸವೇನು ಎಂದು ಪ್ರಶ್ನಿಸಿದ ಅವರು, ಮುಸ್ಲಿಮರ ಹಕ್ಕೊತ್ತಾಯಗಳಿಗೆ ಸ್ಪಂದಿಸಬೇಕೆಂದು ಬಾವಾ ಒತ್ತಾಯಿಸಿದರು.
ನಿಮ್ಮ ಮತ್ತೆ ಈ ಒಂದು ಬೇರೆ ಕಮಿಟಿ ಮಾಡಿದ್ರೆ ನನಗೆ ಗೊತ್ತಿಲ್ಲ. ಜಿಲ್ಲಾಧ್ಯಕ್ಷರು ನಮ್ಮ ಲಕ್ಕಿ ಸ್ಟಾರ್ ನಾಸಿರ್ ಅವರಿದ್ದಾರೆ. ಬೇರೆ ಯಾವ ಜಿಲ್ಲೆಯಲ್ಲಿ ಇಲ್ಲಿ ಬಹಳ ಜನ ಬರ್ತಾರೆ ಅಂತ ಹೇಳಿದ್ರು ಇದ್ದಾರೆ. ಈಗ ನೀವು ಒಂದು ಯಾವುದೇ ಒಂದು ಸಂಸ್ಥೆ ಮಾಡುವಾಗ ಬಹಳ ಹುರುಪಿರುತ್ತೆ ಅಲ್ಲ, ಆರಂಭ ಶೂರತ್ವ ಅಂತೇಳಿ ಬಹಳಷ್ಟು ಶುರು ಮಾಡುವಾಗ ವಿಜೃಂಭಣೆ ಶುರು ಮಾಡ್ತೀವಿ, ಜೋರಾಗಿ ಆಗ್ತದೆ, ಪೇಪರ್ ಬರುತ್ತೆ, ನ್ಯೂಸ್ ಬರುತ್ತೆ, ಎಲ್ಲ ಮಾಡ್ತಾರೆ. ಮತ್ತೆ ಕಡೆ ಕಡೆಗೆ ಅದರ ಒಳಗಡೆ ಬಿಕ್ಕಟ್ಟು ಬರುತ್ತೆ, ಒಬ್ರಿಗೊಬ್ರು ಏನಾದ್ರು ಗಲಾಟೆ ಬರುತ್ತೆ, ಮತ್ತೊಂದು ಇನ್ನೊಂದಾಗಿ ಅದು ಅಲ್ಲಿಗೆ ನಾಶ ಆಗುತ್ತೆ. ಇದಕ್ಕೆ ಆರಂಭ ಶೂರತ್ವ ಅಂತ. ಈ ಆರಂಭ ಶೂರತ್ವ ಇರಬಹುದು. ಒಂದು ಒಳ್ಳೆಯ ಉದ್ದೇಶದಿಂದ ಯಾವುದೇ ಕಾರ್ಯಕ್ರಮ ಮಾಡಿದರು, ಯಾವುದೇ ಸಂಘ ಸಂಸ್ಥೆ ಮಾಡಿದ್ರು, ಅದು ರಿಸಲ್ಟ್ ಓರಿಯೆಂಟೆಡ್ ಇರಬೇಕು. ಇದು ಒಂದು ಸಮುದಾಯದ ಉದ್ದೇಶದಿಂದ ತಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದೆ.
ವೇದಿಕೆಯಲ್ಲಿದ್ದ ಗಣ್ಯರು ಸದ್ಯದ ಪರಿಸ್ಥಿತಿಯಲ್ಲಿ ಮುಸಲ್ಮಾನರು ಅನುಭವಿಸುತ್ತಿರುವ ಸಮಸ್ಯೆಗಳು ಹಾಗೂ ಸರ್ಕಾರಗಳು ಕೈಗೊಳ್ಳಬೇಕಾದ ಯೋಜನೆಗಳ ಬಗ್ಗೆ ಮಾತನಾಡಿದರು. ಇದೇ ಸಂದರ್ಭ ಕರ್ನಾಟಕ ಮುಸ್ಲಿಂ ಯೂನಿಟಿಯ ಕೊಡಗು ಜಿಲ್ಲಾಧ್ಯಕ್ಷರಾಗಿ ಕೆಎ ಯಾಕೂಬ್ ಹಾಗೂ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾಗಿ ಆಮೀನ್ ಮೊಹಸಿನ್ ಅವರನ್ನು ಆಯ್ಕೆ ಮಾಡಲಾಯಿತು. ಮುಸ್ಲಿಂ ಯೂನಿಟಿ ರಾಜ್ಯ ಉಪಾಧ್ಯಕ್ಷ ನಾಸೀರ್ ಇಂಪಲ್, ರಾಜ್ಯ ಯುವ ಘಟಕದ ಅಧ್ಯಕ್ಷ ಎನ್ಎಂ ನೂರ್ ಮಹಮ್ಮದ್, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ಡಾಕ್ಟರ್ ಫರಾನಾ ನಿಗರಾ ಬೇಗಂ, ಮಂಗಳೂರು ಜಿಲ್ಲಾಧ್ಯಕ್ಷ ನಾಸೀರ್ ಲಕ್ಕಿಸ್ಟಾರ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಅಂಜುರ್ ಅಹಮದ್ ಮತ್ತಿತರರು ಹಾಜರಿದ್ದರು.